ಉತ್ತರ ಕರ್ನಾಟಕದ ಫೇಮಸ್ ದಪಾಟಿ ಹೇಗೆ ಮಾಡೋದು ನೋಡೋಣ ಬನ್ನಿ. Welcome to my channel. ಮೊದಲಿಗೆ ಒಂದು ಜಾರಲ್ಲಿ ಒಂದು ಹಿಡಿ ಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಸ್ವಲ್ಪ ಜೀರಿಗೆ, ಅಜ್ವಾಯಿನ ಅಂದರೆ ಓಂಕಾಳು ಅಂತೀರಲ್ಲ ಅದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ಈ ವಿಡಿಯೋ ಕ್ಲಿಪ್ಪಲ್ಲಿ ನೀವು ನೋಡ್ತಿರ್ಬೋದು, ಇಷ್ಟು ಸಣ್ಣಗಾದರೆ ಸಾಕಾಗುತ್ತೆ. ಮರಳು ಮರಳಾಗಿದ್ದರೆ ರೊಟ್ಟಿಲಿ ಸಿಗುತ್ತೆ. ದಪಾಟಿ ಮಾಡಲಿಕ್ಕೆ ನಾವಿಲ್ಲಿ ಎರಡು ಕಪ್ ಆಗೋಷ್ಟು ಜೋಳದ ಹಿಟ್ಟು, ಒಂದು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ಗೋಧಿ ಹಿಟ್ಟು, ಹಾಗೆ ಒಂದು ಕಪ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಕ್ವಾಂಟಿಟಿ ನೋಡ್ಕೊಂಡು ನೀವಿಲ್ಲಿ ಹಿಟ್ಟುಗಳನ್ನು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅದಾದಮೇಲೆ ಸ್ವಲ್ಪ ಜೀರಿಗೆ, ಅರಿಶಿನ ಪುಡಿ, ಕೊತ್ತಂಬರಿ ಹಾಗೆ ರುಬ್ಬಿ ಇಟ್ಕೊಂಡಿರೋ ಮಸಾಲೆನ ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಡ್ರೈ ಮಿಕ್ಸು. ಇದು ನಾವು ಮಾಮೂಲಿ ಜೋಳದ ಹಿಟ್ಟು ಮಾಡ್ತೀವಲ್ಲ ಅದೇ ಥರ ಬಿಸಿನೀರು ಹಾಕಬೇಕಾಗತ್ತೆ, ಅಂದರೆ ಜಿಗುಟು ಹಿಡ್ಕೊಳ್ಳುತ್ತೆ ರೊಟ್ಟಿಗೆ. ಸೊ ಬಿಸಿನೀರು ಹಾಕ್ಕೊಂಡು ರೊಟ್ಟಿ ಹಿಟ್ಟಿನ ಹದಕ್ಕೆ ನೀವು ನಾದ್ಕೋಬೇಕಿಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು ಹೀಗಾಗಿರುತ್ತೆ ರೊಟ್ಟಿ ಹಿಟ್ಟು. ಅದಾದಮೇಲೆ ಸ್ವಲ್ಪ ಎಳ್ಳು ಹಚ್ಚಿ ರೊಟ್ಟಿ ಬಡಿಯೋಕೆ ಸ್ಟಾರ್ಟ್ ಮಾಡಬೇಕು. ಇವಾಗ ನೋಡ್ತಿರ್ಬೋದು ನೀವು, ರೊಟ್ಟಿ ಬಡಿಯೋಕೆ ಬರದೇ ಇರೋರು ನೀವು ಲಟ್ಟಿಸ್ಬೋದು ಚಪಾತಿ ಥರ. ಸ್ವಲ್ಪ ಪ್ರೆಷರ್ ಕಡಿಮೆ ಹಾಕಿ ಲಟ್ಟಿಸ್ಬೇಕಾಗತ್ತೆ, ಜೋರಾಗಿ ಲಟ್ಟಿಸಿದ್ರೆ ರೊಟ್ಟಿ ಹರಿಯುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ ಹಂಚಿನ ಮೇಲೆ ಹಾಕಿ ರೊಟ್ಟಿ ಬೇಯಿಸ್ಕೊಂಡ್ರೆ ದಪಾಟಿ ರೆಡಿ.